ಕಡೆ ಕೆಲ ನಾಯಕರು ಅದನ್ನು ಲೈಂಗ್ಯವಾಗಿ ಆಡ ಆಡಾಗಿರ್ತಾರೆ ಇನ್ನೊಂದು ಕಡೆ ದಾಖಲೆ ಮುಡಿದ್ರ ಅನ್ನೋ ಒಂದು ಈ ವಿಷಯವಾಗಿ ನಾಳೆ ಅತ್ಯಂತ ಸುದೀರ್ಘವಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿರುವಂಥ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವ್ರಿಗೆ ಇವತ್ತು ಆ ದಾಖಲೆ ಬಗ್ಗೆ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ ಎಷ್ಟು ದಿನ ಮುಖ್ಯಮಂತ್ರಿ ಆಗಿದ್ದೀರಿ ಅನ್ನೋದಕ್ಕಿಂತ ಅಷ್ಟು ದಿನಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದೀರಿ ರಾಜ್ಯ ಯಾವ ರೀತಿ ಪ್ರಗತಿ ಅಂತ ಹೋಗಿದ್ದೀರಿ ನಿಮ್ಮ ಆಡಳಿತಾವಧಿಯಲ್ಲಿ ಎಷ್ಟು ಜನಕ್ಕೆ ಬಡವರಿಗೆ ಒಳ್ಳೆಯದಾಗಿದೆ ಹಿಂದುಳಿದವ್ರಿಗೆ ಒಳ್ಳೆಯದಾಗಿದೆ ಒಟ್ಟಾರೆ ರಾಜ್ಯದ ಆರ್ಥಿಕತೆ ಏನು ಸುಧಾರಣೆ ಆಗಿದೆ ಅನ್ನುವಂಥದ್ದು ಬಹಳ ಮುಖ್ಯ ಅದು ಚರ್ಚೆ ಆಗಬೇಕಾಗಿರೋದು ಅದರಿಂದ ಕ್ವಾಂಟಿಟಿಗಿಂತ ಕ್ವಾಲಿಟಿ ಬಗ್ಗೆ ಚರ್ಚೆ ಆಗಬೇಕು ಅಂತ ನನ್ನ ಅಭಿಪ್ರಾಯ ಸರ್ ಮಾರ್ಕ್ಸ್ ನಾನೇನು ಮೆಸ್ಟರ್ ಅಲ್ಲ ಮಾರ್ಕ್ಸ್ ಕೊಡಬೇಕು ಸರ್ ಬಳ್ಳಾರಿ ವಿಷಯಕ್ಕೆ ಬಳ್ಳಾರಿ ಅಂತಲ್ಲ ಬಳ್ಳಾರಿ ಬೀದರ್ ಇತರ ಕಡೆ ಎಲ್ಲ ಕಡೆ ಆಗ್ತಿರುವಂಥ ಬೆಳವಣಿಗೆ ಸರಿಯಾದಲ್ಲ ಜನಪ್ರತಿನಿಧಿಗಳಿಗೆ ಶೋಭೆ ತರುವಂಥದ್ದಲ್ಲ ಪ್ರಜಾಪ್ರಭುತ್ವದಲ್ಲಿ ಭಿನ್ನಾಭಿಪ್ರಾಯ ಇರುವಂಥದ್ದು ಸಾಮಾನ್ಯ ಅದನ್ನು ಒಂದು ಗೌರವ ಚೌಕಟ್ಟಿನಲ್ಲೇ ಮಾಡಬೇಕಾಗ್ತದೆ ಅದನ್ನು ಬಿಟ್ಟು ಮಾಡುವಂಥದ್ದು ಸರಿಯಲ್ಲ ಬಳ್ಳಾರಿ ಇನ್ಸಿಡೆಂಟ್ ಅಂತೂ ಅದು ಕ್ರಿಮಿನಲ್ ಆ್ಯಕ್ಟಿವಿಟಿ ಈಗಾಗಲೇ ಯಾರಿಂದ ಗುಂಡು ಬಂದಿದೆ ಅನ್ನೋದು ಕೂಡ ಗೊತ್ತಾಗಿದೆ ಅವನು ಯಾರ ಪ್ರೇರಣೆಯಿಂದ ಗುಂಡನ್ನು ಹೊಡೆದ ಅವರನ್ನು ಇವತ್ತು ಬಂಧಿಸುವಂಥದ್ದು ಬಹಳ ಮುಖ್ಯ ಅಂದಾಗ ಮಾತ್ರ ಇದರ ಹಿಂದಿರುವಂಥ ಷಡ್ಯಂತ್ರ ಬಯಲಾಗ್ತದೆ ಒಬ್ಬರು ಮನೆ ಮುಂದೆ ಬಂದು ಗಲಾಟೆ ಮಾಡಿ ಗುಂಡು ಹಾರಿಸುವಂಥ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸ್ತು ಬಿದ್ದಿದೆ ಪೊಲೀಸರ ಭಯ ಇಲ್ಲ ಪೊಲೀಸರೇ ಹಲವಾರು ಅಪರಾಧದಲ್ಲಿ ತೊಡಗಿರುವಂಥದ್ದು ಹಲವಾರು ಜನ ಸಸ್ಪೆಂಡ್ ಆಗ್ತಿರುವಂಥದ್ದು ನೋಡಿದಾಗ ಇಲಾಖೆಯ ನೈತಿಕತೆ ಸಂಪೂರ್ಣವಾಗಿ ಕುಸ್ತೋಗಿದೆ ಇವತ್ತು ಮುಖ್ಯಮಂತ್ರಿಗಳು ದಾಖಲೆಯ ಪ್ರಮಾಣದಲ್ಲಿ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಇಷ್ಟೊಂದು ಕಪ್ಪು ಚುಕ್ಕಿಯನ್ನು ಹೊತ್ಕೊಳ್ಳುವಂಥದ್ದು ಅವರಿಗಂತೂ ಶೋಭೆ ಎರಡು ಸಲ ಪೋಸ್ಟ್ ಅನುಮಾನಕ್ಕೆ ಕಾರಣ ಆಗುತ್ತೆ ಖಂಡಿತ ಅಲ್ಲಿ ನಡೆದಿರುವ ಘಟನೆ ಘಟನೆ ನಡೆದಾಗ ಪೊಲೀಸರು ನಡ್ಕೊಂಡಿರುವಂಥ ರೀತಿ ಆಮೇಲೆ ಅದನಂತರ ನಂತರ ಅಲ್ಲಿ ಸಿಕ್ಕಿರುವಂಥ ಬುಲೆಟ್ಟು ಬಾಂಬ್ಗಳು ಎಲ್ಲವನ್ನೂ ನೋಡಿದ ಮೇಲೆ ತದನಂತರ ಇನ್ಕ್ವೈರಿ ಏನು ಮಾಡ್ತಾ ಇದ್ದಾರೆ ಅದರ ರೀತಿ ನೀತಿಗಳನ್ನು ನೋಡಿದಾಗ ಮುಚ್ಚಾಕುವಂಥ ಪ್ರಯತ್ನ ನಡೀತಾ ಇದೆ ಪೋಸ್ಟ್ ಮಾರ್ಟಮ್ ಎರಡು ಸೀತಿ ಮಾಡಿರೋದು ಕೂಡ ಅದೇ ರೀತಿ ಸಂಶಯದಲ್ಲಿ ಆಸ್ಪದ ಕೊಡ್ತಾ ಇದೆ ರಾಜ್ಯದೊಳಗೆ ಕಾಂಗ್ರೆಸ್ ಬಿಜೆಪಿ ಗಲಾಟೆ ಅಂದ್ರೆ ಇದ್ರೊಳಗಿರಬಹುದು ಬೀದರ್ ಇಲ್ಲಿ ನಿನ್ನೆ ಕೊಪ್ಪಳದಾಗ ಗಲಾಟೆಗಳ ಜಾಸ್ತಿ ಆಗಿದೆ ಹೇಳಿದ್ನಲ್ಲ ಯಾವುದೇ ಜನಪ್ರತಿನಿಧಿಗೆ ಶೋಭೆ ತರಬಹುದು ಸರ್ ಎತ್ತಿ ಜನ ಬಂದ್ರೆ ಹೆಮ್ಮೆ ನನಗೆ ಪೊಲೀಸರನ್ನ ಅಮಾನತು ಮಾಡಿದ್ರು ನಡಿ